Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃಕಾಲದ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಏಪ್ರಿಲ್ ತಿಂಗಳಲ್ಲಿ Vrushabha ರಾಶಿಗಿರುವಂತಹ ವಾತಾವರಣ ನಾನು ಹೇಳಿಬಿಡ್ತೇನೆ. Vrushabha ರಾಶಿಗೆ ಏಪ್ರಿಲ್ ತಿಂಗಳು ಸಂಪೂರ್ಣವಾಗಿ ಗುರುಬಲ ಇರೋದಿಲ್ಲ. ಈ ವರ್ಷ Vrushabha ರಾಶಿಗೆ ಅತ್ಯಂತ ಅನುಕೂಲಕರವಾದಂಥ ವರ್ಷವೇ. ಆದರೆ ಗುರುವಿನ ಸ್ಥಾನ ಬದಲಾವಣೆ ಆಗುವಂಥದ್ದು ಮೇ ತಿಂಗಳಲ್ಲಿ. ಈಗ ಏಪ್ರಿಲ್ ತಿಂಗಳು ಗುರುವಿನ ಬದಲಾವಣೆಗಳಿಲ್ಲದೆ ಇದ್ದಾಗ ಗುರುವಿನ ದೋಷದಿಂದ ಕೂಡಿರುವಂತಹ Vrushabha ರಾಶಿ ಆಗತ್ತೆ. ಗುರುವಿನ ಬಲವಿಲ್ಲದೆ ಇದ್ದಾಗ Vrushabha ರಾಶಿಯಲ್ಲಿ ಹಣಕಾಸಿನ ಕಿರಿಕಿರಿ, ಹಣಕಾಸಿನ ಗೊಂದಲಗಳು, ಆರಂಭ ಮಾಡುವಂಥ ಕೆಲಸದಲ್ಲಿ ಸ್ವಲ್ಪ ಅಡೆತಡೆಗಳು, ಆರಂಭದ ಕೆಲಸಗಳಲ್ಲಿ ಸ್ವಲ್ಪ ತೊಂದರೆ ತಾಪತ್ರಗಳಿಂದ ಕೂಡಿರುವಂಥದ್ದು, ಪ್ರಯತ್ನಿಸಿದ ಕೆಲಸದಲ್ಲಿ ಸ್ವಲ್ಪ ವಿಳಂಬಗಳಾಗುವಂತಹ ವಾತಾವರಣ Vrushabha ರಾಶಿಗೆ ಗುರುವಿನ ಬಲ ಇಲ್ಲದೆ ಇದ್ದಾಗ ಬಂದರೆ, ಈಗ 1ನೇ ತಾರೀಕಿಂದಲೂ ಸಹ, ಏಪ್ರಿಲ್ 1ನೇ ತಾರೀಕಿಂದಲೂ ಸಹ ಶನಿಯ ಅತ್ಯಂತ ಯೋಗ ಫಲ ನಿಮಗಿದೆ. ಶನಿಯ ಯೋಗ ಫಲ ನಿಮಗೆ ಹೆಂಗಿದೆ ಅಂತ ಅಂದರೆ, ಕುಟುಂಬದಲ್ಲಿ ಉತ್ತಮವಾದಂತಹ ವಾತಾವರಣ, ಜೊತೆಯಲ್ಲಿ ಕುಟುಂಬದಿಂದ ಬರುವಂತಹ ಲಾಭಗಳು ನಿಮಗೆ ಜಾಸ್ತಿ ಇರುತ್ತೆ. ಹಣಕಾಸಿನ ವಿಚಾರದಿಂದ ಹಿಡಿದು ಭೂಮಿಯ ವಿಚಾರದಿಂದ ಹಿಡಿದು ನಿಮಗೆ ಯಾವುದೇ ಪ್ರಯತ್ನಿಸಿದ ಕೆಲಸಗಳಲ್ಲಿ ಕುಟುಂಬದಲ್ಲಿ ಆಗಬೇಕಾಗಿರುವಂಥ ಎಲ್ಲ ಕೆಲಸ ಕೈಂಕರ್ಯಗಳೆಲ್ಲವೂ ಸಹ ತುಂಬ ಚೆನ್ನಾಗಿ ನಡೆಯುತ್ತೆ. ತಂದೆಯಿಂದ ಉತ್ತಮವಾದಂಥ ಉಡುಗೊರೆ ಸಿಗುವಂಥದ್ದು, ಪಿತ್ರಾರ್ಜಿತ ಸತ್ತುಗಳಲ್ಲಿ ತುಂಬ ಲಾಭದಾಯಕವಾಗುವಂಥದ್ದು, ದೇವತಾ ಆರಾಧನೆಯಲ್ಲಿ ಅತ್ಯಂತ ಮಗ್ನರಾಗುವಂಥದ್ದು, ತುಂಬ ಧರ್ಮ ನಿಷ್ಠೆ ನ್ಯಾಯದಿಂದ ಕೂಡಿರುವಂತಹ ವಾತಾವರಣಗಳನ್ನು ಮನಸ್ಸುಗಳನ್ನು ನೀವು ಇಟ್ಕೊಂಡಿರ್ತೀರಿ. ತುಂಬ ಆಹ್ಲಾದಕರವಾದಂಥ ವಾತಾವರಣ ಅಂತೂ ಖಂಡಿತವಾಗಿ Vrushabha ರಾಶಿಯವರಿಗೆ ಕೂಡಿರುತ್ತೆ. Vrushabha ರಾಶಿ 11ನೇ ಮನೆಯಲ್ಲಿ ತುಂಬ ಗ್ರಹಗಳಿದೆ. ಈ ಏಪ್ರಿಲ್ ತಿಂಗಳಲ್ಲಿ ಶುಕ್ರ ಯೋಗಫಲದಲ್ಲಿದ್ದಾನೆ, ಹಣಕಾಸಿನ ಅನುಕೂಲವಂತ ತುಂಬ ಚೆನ್ನಾಗಾಗುತ್ತೆ. ಬುಧ ಮತ್ತು ರವಿ ಆದಿತ್ಯ ಯೋಗದಲ್ಲಿ 11ನೇ ಮನೆಯಲ್ಲಿದ್ದಾಗ ಭೂಮಿ ಪ್ರಾಪ್ತಿಯಾಗುತ್ತೆ. ಹೊಸ ಹೊಸ ನಿವೇಶನಗಳನ್ನು ಖರೀದಿ ಮಾಡ್ಬೋದು, ನಿವೇಶನಗಳ ಮನೆ ಕಟ್ಟೋದಕ್ಕೆ ಪ್ರಯತ್ನವನ್ನು ಮಾಡ್ಬೋದು. ಇದೆಲ್ಲವೂ ಆಗುತ್ತೆ. ಗುರುಬಲ ಇಲ್ಲದೆ ಇದ್ದಾಗಲೂ ಸಹ ಪ್ರಯತ್ನವನ್ನು ಮಾಡಬಹುದು. ಯಾಕೆ ಅಂದರೆ ಇವತ್ತಿನ ಪ್ರಯತ್ನ ಮುಂದಿನ ತಿಂಗಳಲ್ಲಿ ಅದು ತುಂಬ ಲಾಭದಾಯಕವಾಗುತ್ತೆ. ಯಾಕೆ ಅಂದರೆ ಏಪ್ರಿಲ್ ತಿಂಗಳು ಎಲ್ಲರಿಗೂ ಉತ್ತಮವಾದಂಥ ಮಾಸ ಅಂತ ಗೊತ್ತಿದೆ. ಏಪ್ರಿಲ್ ತಿಂಗಳು ಚೈತ್ರ ಮಾಸದಲ್ಲಿ ಆಗುವಂಥದ್ದು ಉತ್ತಮವಾದಂಥ ಮಾಸಗಳಾಗಿರುತ್ತೆ. ಪ್ರಯತ್ನಿಸಿದ ಕೆಲಸಗಳೆಲ್ಲವೂ ಸಹ ಸಕ್ಸಸ್ ಆಗುವಂಥದ್ದು. Vrushabha ರಾಶಿಗೆ ಏನಂತಂದರೆ ಇವತ್ತಾಗುವಂಥ ಕೆಲಸ ನಾಳೆ ಆಗುತ್ತೆ ಅಷ್ಟೇ.
ಯಾಕೆಂದರೆ ಗುರುಬಲ ಇಲ್ಲದೆ ಇದ್ದಾಗ. ಆದರೆ ಯೋಗ ಫಲಗಳು ತುಂಬ ಚೆನ್ನಾಗಿದೆಯಲ್ಲ. ಬುಧ ಆದಿತ್ಯ ಯೋಗದಲ್ಲಿದ್ದಾನೆ, ರವಿ ತುಂಬ ಪ್ರಶಸ್ತವಾಗಿದ್ದಾರೆ, ಶುಕ್ರ ಬಹಳ ಪ್ರಶಸ್ತವಾಗಿದ್ದಾರೆ, ಶನಿಯಂತೂ ಯೋಗ ಫಲದಿಂದ ಕೂಡಿರುವಂತಹ ವಾತಾವರಣಗಳಿಂದ ಇರುವಂತಹ Vrushabha Rashi ಗುರುವಿನ ಬಲ ಇಲ್ಲದೆ ಇದ್ದಲೂ ಸಹ ಉತ್ತಮವಾದಂಥ ಯೋಗ ಫಲ, ಉತ್ತಮವಾದ ವ್ಯವಹಾರಿಕವಾದಂತಹ ಜ್ಞಾನ, ನಷ್ಟದಲ್ಲಿರುವಂಥದ್ದೆಲ್ಲವೂ ಲಾಭಕ್ಕೆ ತಿರುಗುವಂತಹ ವಾತಾವರಣ ಎಲ್ಲವೂ ಸಹ ಉತ್ತಮವಾದಂಥ ಫಲಗಳಿಂದಲೇ ಕೂಡಿರುತ್ತೆ. ಅದಲ್ಲೂ ಸಹ ಈಗಲೇ ಹೇಳ್ತೀನಿ ನಾನು, ಏಪ್ರಿಲ್ ತಿಂಗಳು ಮೇ ತಿಂಗಳು ಹೋದರೆ ನಿಮ್ಮನ್ನು ಹಿಡಿಯುವಂಥವರೇ ಇಲ್ಲ. ಮೇ ತಿಂಗಳಲ್ಲಿದ್ದಂಥ ಸಣ್ಣ ಪುಟ್ಟ ಅಡೆತಡೆಗಳಿಂದ ಕೂಡಿದಂತಹ ಗುರುಗ್ರಹವೂ ಲಾಭಕ್ಕೆ ತಿರುಗಿಬಿಡ್ತಾರೆ ನಿಮಗೆ. ಆಗ ನಿಮ್ಮ ಯೋಗ ಇಡೀ ವರ್ಷದಲ್ಲಿ Vrushabha ರಾಶಿಗಿರುವಂತಹ ಯೋಗ ಮತ್ತೊಂದು ರಾಶಿಗಿರೋದಿಲ್ಲ. ಈ Vrushabha ರಾಶಿಗೆ ಉತ್ತಮವಾದಂತಹ ಈ ವರ್ಷದಲ್ಲಿ ಅತ್ಯಂತ ಲಾಭ, ಅತ್ಯಂತ ಪ್ರಶಸ್ತಿ ಇರುವಂತಹ ಯಾವುದಾದ್ರು ಒಂದು ರಾಶಿ ಇದೆಯಾ ಗುರುಗಳೇ ಅಂತ ಅಂದರೆ ಅದು Vrushabha Rashi ಇರುತ್ತೆ. ಇಡೀ ವರ್ಷ ಪೂರ ನಿಮಗೆ ಲಾಭದಾಯಕವೇ ಆಗತ್ತೆ. ಆದ್ದರಿಂದ Vrushabha ರಾಶಿವರೆಗೂ ನಾನು ಹೇಳುವಂಥದ್ದು ಏಪ್ರಿಲ್ ತಿಂಗಳು ಸ್ವಲ್ಪ ಗುರುಬಲ ಇಲ್ಲ ಅಂತ ಹೇಳೋದಕ್ಕೋಸ್ಕರವಾಗಿ ರಾಯರ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ, ಗುರುವಿನ ಪ್ರಾರ್ಥನೆ ಮಾಡಿ, ಗುರುವಿನ ಔಪಾಸನೆಗಳನ್ನು ಮಾಡುವುದನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಆದಷ್ಟು ಸಹ ಯಾವುದಾದ್ರೂ ಮಠ ಮಂದಿರಗಳಿಗೋ ದೇವಾಲಯಗಳಿಗೋ ಹೋದಾಗ ಅಲ್ಲಿ ಪೀಠಾಧಿಪತಿಗಳು ಅಥವಾ ಉತ್ತಮವಾದಂತಹ ಒಬ್ಬ ಯೋಗ್ಯರಾದಂತಹ ವ್ಯಕ್ತಿಗಳು ಅಥವಾ ಗುರುವಿನ ಸ್ಥಾನದಲ್ಲಿರುವಂತಹ ಅರ್ಚಕರು ಇಂಥವ್ರು ಸಿಕ್ತಾಗ ಅವರಿಗೆ ಒಂದು ನಮಸ್ಕಾರಗಳನ್ನು ಮಾಡಿ, ಸಾಧ್ಯವಾದರೆ ಏನಾದರೂ ಒಂದು ಕಡಲೆಕಾಳು ಅಥವಾ ನಿಮ್ಮ ಕೈಲಾಗುವಂಥ ದಾನ ಧರ್ಮಾದಿಗಳನ್ನು ಮಾಡಿ ಇನ್ನೂ ತುಂಬ ಉತ್ತಮವಾದಂಥ ಉತ್ತುಂಗಕ್ಕೋಗುವಂತಹ ಮಾಸ Vrushabha ರಾಶಿಗೆ ಆಗುತ್ತೆ. ನಮಸ್ಕಾರ.